ಮರುದಿನ ಮುಂಜಾನೆ ಎಚ್ಚರಗೊಂಡ ಸಾಮ್ರಾಟ್ ಅಭ್ಯಾಸದಂತೆ ತನ್ನ ಮುದ್ದಿನ ಮಡದಿಯನ್ನು ಕಣ್ತುಂಬಿಕೊಂಡು ಅವಳ ಹಣೆಗೆ ಹೂ ಮುತ್ತಿಟ್ಟವನು ತನ್ನ ಫೋನ್ ತೆಗೆದು ನೋಡಿದ. ಆರ್ಯ ಕಳಿಸಿದ ಇಮೇಜ್ ಓಪನ್ ಮಾಡಿದವನಿಗೆ ಆದ ಸಂತಸ ಅಷ್ಟಿಷ್ಟಲ್ಲ. ಅರೆ, ಆಕಾಂಕ್ಷ ಹರ್ಷನ ಹೆಂಡತಿ ಅಂತ ನನಗೆ ಗೊತ್ತಿರಲೇ ಇಲ್ಲ ಎಂದುಕೊಂಡವನಿಗೆ ಅವಳು ಅವನಿಗೆ ಯಾವ ಸ್ಥಿತಿಯಲ್ಲಿ ಸಿಕ್ಕಿದಳು ಎಂಬುದು ನೆನಪಾಗಿತ್ತು. ತಕ್ಷಣವೇ ದುಡುಕುವುದು ಬೇಡ, ಮೊದಲು ಆಕಾಂಕ್ಷ ಜೊತೆಗೆ ಮಾತನಾಡಿ ಸಮಸ್ಯೆ ಏನೆಂದು ತಿಳಿಯಬೇಕು. ಅವಳು ಸಂಪೂರ್ಣ ಒಪ್ಪಿಗೆ ಕೊಟ್ಟರೆ ಮಾತ್ರವೇ ಅವಳನ್ನು ಅವಳ ಗಂಡನ ಮನೆಗೆ ಕಳುಹಿಸುವುದು. ಅವಳಿಗೆ ಒಪ್ಪಿಗೆ ಇಲ್ಲವೆಂದರೆ ನನ್ನ ತಂಗಿಯಾಗಿ ಇದೇ ಮನೆಯಲ್ಲಿಯೇ ಇರುತ್ತಾಳೆ ಎಂದು ತನ್ನಲ್ಲಿ ನಿರ್ಧರಿಸಿಕೊಂಡವನು ಅವಳನ್ನು ಹುಡುಕಿ ಹೊರಟ. ಆಗಿನ್ನೂ ಬೆಳಗ್ಗೆ ಆರು ಗಂಟೆ ಆಗಿತ್ತು ಅಷ್ಟೆ. ಅವಳ ರೂಮ್ಗೆ ಬಂದವನು ಅವಳು ಅಲ್ಲಿಲ್ಲದಿರುವುದನ್ನು ಕಂಡು ಬಾತ್ರೂಮ್ ಕೂಡ ಒಮ್ಮೆ ಚೆಕ್ ಮಾಡಿಕೊಂಡು ಬಂದಿದ್ದ. ಅವಳು ಅಲ್ಲಿಯೂ ಕಾಣದಿದ್ದಾಗ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋದಳು ಈ ಹುಡುಗಿ ಎಂದುಕೊಂಡವನು ಮನೆ ಪೂರ್ತಿ ಹುಡುಕಾಡಿದ. ಅವಳೆಲ್ಲೂ ಸಿಗದಿದ್ದಾಗ ಅವನಿಗೆ ಆತಂಕ ಶುರುವಾಗಿತ್ತು. ಅಷ್ಟರಲ್ಲಾಗಲೇ ಮನೆಯವರೆಲ್ಲ ಎದ್ದು ಬಂದಿದ್ದರು. ವಿಷಯ ತಿಳಿದು ಎಲ್ಲರೂ ಮತ್ತೊಮ್ಮೆ ಮನೆ ಪೂರ್ತಿ ಹುಡುಕಿದರು. ಆದರೆ ಆಕಾಂಕ್ಷ ಸಿಗಲೇ ಇಲ್ಲ. ಅಷ್ಟರಲ್ಲಿ ಭುವಿ ಆಕಾಂಕ್ಷಳ ರೂಮಿನಿಂದ ಚಿನ್ನಿ ಇಲ್ಲಿ ಬನ್ನಿ ಎಂದು ಕೂಗಿದಳು. ಅವಳು ಪ್ರೀತಿಯಿಂದ ಕರೆಯುತ್ತಿದ್ದಿದ್ದೆ ಚಿನ್ನಿ ಅಂತ. ಅವಳ ಕೂಗಿಗೆ ಎಲ್ಲರೂ ಆಕಾಂಕ್ಷಳ ರೂಮ್ಗೆ ಬಂದಿದ್ದರು. ಕೈಯಲ್ಲಿ ಒಂದು ಪತ್ರ ಹಿಡಿದಿದ್ದ ಭುವಿ ಅದನ್ನು ಸಾಮ್ರಾಟ್ಗೆ ನೀಡುತ್ತಾ, ಚಿನ್ನಿ, ಆಕಾಂಕ್ಷ ಪತ್ರ ಬರೆದಿಟ್ಟು ಮನೆ ಬಿಟ್ಟು ಹೋಗಿದ್ದಾಳೆ ಎಂದಿದ್ದಳು ಆತಂಕದಿಂದ. ಆ ಪತ್ರ ಓದಿದ ಸಾಮ್ರಾಟ್ಗೆ ಬೇಸರವಾಗಿತ್ತು. ಆ ಪತ್ರದಲ್ಲಿ, ನನ್ನ ಕ್ಷಮಿಸಿ ಅಣ್ಣ, ನಾನೀಗ ಇಲ್ಲಿಂದ ಹೊರಡಲೇಬೇಕು. ನೀವು ಮಾಡಿದ ಉಪಕಾರವನ್ನು ಈ ಜನ್ಮದಲ್ಲಿ ಮರೆಯಲು ಸಾಧ್ಯವಿಲ್ಲ. ಆದರೆ ನಾನಿನ್ನು ಇಲ್ಲೇ ಉಳಿದರೆ ನನ್ನ ಮನಸ್ಸಿಗೆ ವಿರುದ್ಧವಾಗಿ ಮತ್ತೆ ನನ್ನ ಮನೆ ಸೇರಬೇಕಾಗುತ್ತದೆ. ನನ್ನ ಮಗುವಿನ ಭವಿಷ್ಯಕ್ಕಾಗಿ ನಾನು ದೂರ ಹೋಗಲೇಬೇಕಿದೆ. ಮುಂದೆ ಎಂದಾದರೂ ಸಾಧ್ಯವಾದರೆ ನಿಮ್ಮ ಋಣವನ್ನು ತೀರಿಸಲು ಪ್ರಯತ್ನಿಸುವೆ. ಇಂತಿ ನಿಮ್ಮ ತಂಗಿ ಆಕಾಂಕ್ಷ. ಅದನ್ನು ಓದಿದವನು ಹಾಗೆಯೇ ಕುಸಿದು ಕುಳಿತು ಬಿಟ್ಟ. ಇಷ್ಟೇನ ಆಕಾಂಕ್ಷ ನಿನ್ನ ಅಣ್ಣನ ಮನಸ್ಸನ್ನು ಅರ್ಥ ಮಾಡಿಕೊಂಡಿದ್ದು? ನಿನ್ನ ಒಪ್ಪಿಗೆ ಇಲ್ಲದೆ ನಿನ್ನನ್ನು ಎಲ್ಲಿಗೂ ಕಳುಹಿಸುತ್ತಿರಲಿಲ್ಲ ನಾನು ಎಂದು ನೊಂದುಕೊಂಡಿದ್ದ. ಮರುಕ್ಷಣವೇ ಏನೋ ನೆನಪಾದವನು ಸೆಕ್ಯೂರಿಟಿ ಬಳಿಗೆ ಓಡಿದ. ಅವನನ್ನು ವಿಚಾರಿಸಿದ್ದಕ್ಕೆ ಅವರು ಮೂರು ಗಂಟೆಗೆ ಹೋದರು ಸರ್. ನಾನು ತಡೆಯಲು ಪ್ರಯತ್ನಿಸಿದೆ, ಆದರೆ ಅವರು ಸಾಮ್ರಾಟ್ ಅಣ್ಣನೇ ನನಗೆ ಹೋಗಲು ಅನುಮತಿ ಕೊಟ್ಟಿದ್ದಾರೆ. ನಿಮ್ಮದೇನು ಮಧ್ಯದಲ್ಲಿ ಹೀಗೆ ಆಡುತ್ತಿದ್ದರೆ ನಿಮ್ಮ ಕೆಲಸ ಹೋಗುತ್ತೆ ಅಷ್ಟೇ ಎಂದು ಬಿಟ್ಟರು. ನನಗೂ ಸ್ವಲ್ಪ ಭಯವಾಯಿತು, ಹಾಗಾಗಿ ಸುಮ್ಮನಾದೆ. ಅವರು ಹೋದ ಕೂಡಲೇ ನಿಮಗೆ ಕಾಲ್ ಮಾಡಿದೆ ಸರ್, ಒಂದು ಮಾತು ನಿಮಗೆ ತಿಳಿಸೋಣ ಎಂದು. ಆದರೆ ನೀವು ಕಾಲ್ ಪಿಕ್ ಮಾಡಲಿಲ್ಲ. ನಾನು ಕೂಡ ಒಂದೆರಡು ಬಾರಿ ಪ್ರಯತ್ನಿಸಿ ಸುಮ್ಮನಾದೆ. ಯಾವುದಕ್ಕೂ ಇರಲಿ ಅಂತ ಅವರು ಹೋದ ಕ್ಯಾಬ್ ನಂಬರ್ ಬರೆದಿಟ್ಟುಕೊಂಡಿದ್ದೇನೆ ಸರ್ ಎಂದವನು ಕ್ಯಾಬ್ ನಂಬರನ್ನು ಸಾಮ್ರಾಟ್ಗೆ ಕೊಟ್ಟಿದ್ದ. ಆ ನಂಬರನ್ನು ತನ್ನ ಸೆಕ್ಯೂರಿಟಿ ಟೀಮ್ಗೆ ಕಳುಹಿಸಿದ ಸಾಮ್ರಾಟ್ ಆ ಡ್ರೈವರನ್ನು ಹಿಡಿದು ಆಕಾಂಕ್ಷ ಬಗ್ಗೆ ವಿಚಾರಿಸಲು ತಿಳಿಸಿದ್ದ. ಅವನು ಮೆಸೇಜ್ ಪಾಸ್ ಮಾಡಿದ ಅರ್ಧ ಗಂಟೆಯಲ್ಲಿ ಸೆಕ್ಯೂರಿಟಿ ಟೀಮ್ನಿಂದ ಕಾಲ್ ಬಂದಿತ್ತು. ಆ ಕಡೆಯಿಂದ ಮಾತನಾಡಿದ ವ್ಯಕ್ತಿ, ಸರ್, ಆ ಡ್ರೈವರ್ ಹೇಳಿದ ಪ್ರಕಾರ ಮೇಡಮ್ ಅರ್ಧ ಗಂಟೆ ಮುಂಚೆಯೇ ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದುಕೊಂಡಿದ್ದಾರೆ. ನಮ್ಮ ಟೀಮ್ನವರು ಈಗ ಅಲ್ಲಿಗೆ ಹೋಗಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಮೇಡಮ್ ಸಿಗಬಹುದು ಎಂದು ಹೇಳಿದ. ಆದರೆ ಅಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್ನಲ್ಲಿ ಆಕಾಂಕ್ಷಳನ್ನು ಹುಡುಕುವುದು ಅಷ್ಟು ಸುಲಭವಿರಲಿಲ್ಲ. ಅವಳ ಫೋಟೋ ಹಿಡಿದು ಬಸ್ ಸ್ಟ್ಯಾಂಡ್ ಪೂರ್ತಿ ಹುಡುಕಿದರೂ ಅವಳ ಸುಳಿವು ಸಿಗಲಿಲ್ಲ.
ಅಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಇದ್ದವಾದರೂ ಕೆಲವೊಂದರಲ್ಲಿ ಸರಿಯಾಗಿ ಕಾಣಿಸುತ್ತಿರಲಿಲ್ಲ ಮತ್ತು ಕೆಲವು ವರ್ಕ್ ಆಗುತ್ತಲೇ ಇರಲಿಲ್ಲ. ಹಾಗಾಗಿ ಅವಳ ಬಗ್ಗೆ ಯಾವ ಸುಳಿವು ಸಿಗಲಿಲ್ಲ. ಅಂದು ಸಂಜೆಯವರೆಗೂ ಹುಡುಕಿದರೂ ಅವಳ ಬಗ್ಗೆ ಯಾವ ಸುಳಿವು ಸಿಗಲಿಲ್ಲ. ಇನ್ನು ತಡ ಮಾಡುವುದು ಬೇಡವೆಂದುಕೊಂಡು ಡಿಸಿಪಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದವನು ಆರ್ಯ ಮನೆಗೆ ಬಂದಿದ್ದ. ಮನೆಯವರೆಲ್ಲರ ಮುಂದೆ ನಡೆದ ವಿಷಯವನ್ನು ತಿಳಿಸಿ ಆಕಾಂಕ್ಷ ಬರೆದಿಟ್ಟ ಪತ್ರವನ್ನು ಆರ್ಯ ಕೈಗೆ ನೀಡಿದ. ಅವನದನ್ನು ಓದುವ ಮುನ್ನವೇ ಅದನ್ನು ಕಿತ್ತುಕೊಂಡ ಹರ್ಷ ಅದನ್ನು ಓದಿ ಮುಗಿಸುವುದರೊಳಗೆ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದ. ತನ್ನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುವವಳು ಇಂದು ತನ್ನ ಮನೆಗೆ ಬರಲು ಕೂಡ ನಿರಾಕರಿಸಿದ್ದಾಳೆ ಎಂದರೆ ಅದೆಷ್ಟು ನೋವಾಗಿರಬಹುದು ಅವಳಿಗೆ. ಇಲ್ಲ, ಇನ್ನೆಂದೂ ಅವಳ ಮನಸ್ಸಿಗೆ ವಿರುದ್ಧವಾಗಿ ನಡೆದುಕೊಳ್ಳುವುದಿಲ್ಲ. ಅವಳಿಗೆ ಎಲ್ಲಿ ಖುಷಿ ಸಿಗುತ್ತದೆಯೋ ಅಲ್ಲೇ ಇರಲಿ, ಇಲ್ಲಿ ಬಂದು ನೋವು ಅನುಭವಿಸುವುದು ಬೇಡ. ಆದರೆ ಅವಳು ಎಲ್ಲೋ ಒಂದು ಕಡೆ ಸೇಫಾಗಿ ಇದ್ದಾಳೆ ಎಂಬುದು ತಿಳಿದು ಬಿಟ್ಟರೆ ಅಷ್ಟೇ ಸಾಕು ಎಂದು ಮನದಲ್ಲಿ ಅಂದುಕೊಂಡಿದ್ದ. ಅವನಿಗೆ ತಿಳಿಯದೆ ಕಣ್ಣಿಂದ ನೀರು ಜಾರಿತು. ಅವಳಿಂದ ದೂರ ಇರುವುದು ಎಷ್ಟು ಕಷ್ಟ ಎಂಬುದು ಅವನ ಮನಸ್ಸಿಗೆ ತಿಳಿದು ಹೋಗಿತ್ತು. ಆದರೆ ಅದನ್ನು ಅವನ ಬುದ್ಧಿ ಒಪ್ಪಿಕೊಳ್ಳಬೇಕಿತ್ತು ಅಷ್ಟೇ. ಮನಸ್ಸಿನ ತಳಮಳ ತಡೆಯಲಾರದೆ ಅಲ್ಲೇ ಕುಸಿದು ಕುಳಿತು ಬಿಟ್ಟ. ಅವನ ಕಣ್ಣಿಂದ ಎರಡು ಹನಿ ಜಾರಿದ್ದವು. ಆರಾಧ್ಯ ಹಾಗೂ ಆರ್ಯ ಇಬ್ಬರು ಅವನನ್ನು ಸಮಾಧಾನಿಸಲು ಪ್ರಯತ್ನಿಸುತ್ತಿದ್ದರು. ಅದೇ ಸಮಯಕ್ಕೆ ಒಳಬಂದ ಶ್ರೀನಿವಾಸ್ ಅವರು, ಹಾಗಾದರೆ ನಾನು ಟಿವಿಯಲ್ಲಿ ನೋಡಿದ್ದ ಸತ್ಯನ ಮಗಳೇ ಎಂದು ಕೇಳಿದರು ಆರಾಧ್ಯಳನ್ನು ಕುರಿತು. ಎಲ್ಲರ ಗಮನ ಶ್ರೀನಿವಾಸ್ ಕಡೆ ತಿರುಗಿದರೆ ಆರಾಧ್ಯ ಹಾಗೂ ಆರ್ಯ ಮಾತ್ರ ಶ್ರೀನಿವಾಸ್ ಅವರು ಯಾವ ವಿಷಯದ ಬಗ್ಗೆ ಹೇಳುತ್ತಿದ್ದಾರೆಂದು ಮುಖ ಮುಖ ನೋಡಿಕೊಂಡಿದ್ದರು. ಅವರ ಮಾತು ಕೇಳಿದ ಅನುಪಮ ಅವರು ತಕ್ಷಣವೇ ಟಿವಿ ಆನ್ ಮಾಡಿದರು. ಆಗಲೇ ಎಲ್ಲರಿಗೂ ತಿಳಿದಿದ್ದು ಆಕಾಂಕ್ಷ ಕಾಣೆಯಾಗಿರುವ ವಿಷಯ ಎಲ್ಲ ಮೀಡಿಯಾಗಳಲ್ಲೂ ಬರುತ್ತಿರುವುದು. ಇತ್ತ ಶ್ರೀನಿವಾಸ್ ಅವರು ಕೋಪಗೊಂಡು ಹರ್ಷ ತಂದೆ ತಾಯಿಯ ಮೇಲೆ ಕೂಗಾಡಿದರು. ಮಗಳು ಕಾಣೆಯಾಗಿ ಎರಡು ಮೂರು ದಿನಗಳು ಕಳೆದರು. ಅವರಿಗೆ ತಿಳಿಸದೆ ಮುಚ್ಚಿಟ್ಟಿದ್ದು ಅವರ ಕೋಪಕ್ಕೆ ಕಾರಣವಾಗಿತ್ತು. ಮೊದಮೊದಲು ವಿಷಯ ಮುಚ್ಚಿಟ್ಟಿದ್ದಕ್ಕೆ ಬಾಯಿಗೆ ಬಂದಂತೆ ಮಾತನಾಡಿದ ಶ್ರೀನಿವಾಸ್ ಅವರು ಕೋಪದ ಭರದಲ್ಲಿ, ನೀವೇ ನನ್ನ ಮಗಳಿಗೆ ಏನೋ ಮಾಡಿದ್ದೀರಾ, ನೀವೇ ನನ್ನ ಮಗಳಿಗೆ ಹಿಂಸೆ ಕೊಟ್ಟು ಮನೆಯಿಂದ ಓಡಿಸಿದ್ದೀರಾ ಎಂದೆಲ್ಲ ಹೇಳಿದಾಗ ಅದನ್ನು ಆರಾಧ್ಯಗೆ ಸಹಿಸಲಾಗಲಿಲ್ಲ. Enough mister Srinivas Diwan, it's enough ಎಂದು ಕೂಗಿಕೊಂಡಿದ್ದಳು ಆರಾಧ್ಯ. ಅವಳ ಮಾತಿಗೆ ಇಡೀ ಮನೆಯಲ್ಲಿ ನೀರವ ಮೌನ ಆವರಿಸಿತ್ತು. ಇಷ್ಟು ದಿನ ತನ್ನನ್ನು ಪ್ರೀತಿಯಿಂದ ಅಪ್ಪ ಅಪ್ಪ ಎಂದು ಕರೆಯುತ್ತಿದ್ದ ಮಗಳು ಇಂದು ತನ್ನ ಹೆಸರು ಹಿಡಿದು ಕರೆಯುತ್ತಿದ್ದು ಕೇಳಿ ಸ್ತಬ್ಧರಾಗಿ ನಿಂತು ಬಿಟ್ಟರು ಶ್ರೀನಿವಾಸ್ ಅವರು. ಮಾತು ಮುಂದುವರಿಸಿದ ಆರಾಧ್ಯ, ಸಾಕು ಮಾಡಿ ನಿಮ್ಮ ಆರೋಪಗಳನ್ನು. ಇನ್ನೊಬ್ಬರ ಮೇಲೆ ಆರೋಪ ಮಾಡುವ ಮೊದಲು ನೀವು ಸರಿಯಾಗಿದ್ದೀರಾ ಅಂತ ಒಮ್ಮೆ ಯೋಚಿಸಿ ನೋಡಿ. ಇವತ್ತು ನೀವು ಅವಳ ಮೇಲೆ ತೋರುತ್ತಿರುವ ಕಾಳಜಿಯನ್ನು ಮೊದಲು ತೋರಿದ್ದರೆ ಇಂದು ಈ ಪರಿಸ್ಥಿತಿಯೇ ಬರುತ್ತಿರಲಿಲ್ಲ ಎಂದು ಇನ್ನೇನೋ ಹೇಳ ಹೊರಟವಳನ್ನು ಆರ್ಯ ತಡೆಯಲು ಪ್ರಯತ್ನಿಸಿದ್ದ. Aaru, please control yourself. ಮಾವ ಏನೋ ಕೋಪದಲ್ಲಿ ಮಾತಾಡ್ತಿದ್ದಾರೆ, ನೀನಾದರೂ ಸ್ವಲ್ಪ ತಾಳ್ಮೆಯಿಂದ ಇರು. ಈಗ ಹಳೆಯ ವಿಷಯ ಕೆದಕುವುದಾದರೂ ಯಾಕೆ ಎಂದು ಅವಳನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದ್ದ. ಆದರೆ ಆರಾಧ್ಯಗೆ ಎಲ್ಲವೂ ಸಹಿಸಿ ಸಾಕಾಗಿತ್ತು. ತನ್ನ ಮನದಲ್ಲಿರುವ ಕಹಿಯನ್ನೆಲ್ಲ ಹಿಂದೆ ಹೊರ ಹಾಕಲು ನಿರ್ಧರಿಸಿಬಿಟ್ಟಿದ್ದಳು. ಕೋಪದಲ್ಲಿ ಎಲ್ಲವನ್ನೂ ಹೇಳ ಹೊರಟವಳಿಗೆ ಮುಂದೆ ಆಗುವ ಅನಾಹುತದ ಅರಿವಿರಲಿಲ್ಲ. ಇಲ್ಲ ಆರ್ಯ, ಇನ್ನೂ ಸಹಿಸೋಕೆ ನನ್ನಿಂದ ಆಗಲ್ಲ.
ಇವರು ಒಬ್ಬರು ಸರಿಯಾಗಿ ಇದ್ದಿದ್ದರೆ ನಾನು ಅಕ್ಕ ಇಬ್ಬರು ಇಷ್ಟು ನೋವು ಅನುಭವಿಸುವ ಅಗತ್ಯವೇ ಬರುತ್ತಿರಲಿಲ್ಲ. ಕೇವಲ ಜನ್ಮ ಕೊಟ್ಟರೆ ಸಾಲದು, ಮಕ್ಕಳ ಭಾವನೆಯನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸಬೇಕು ಅಲ್ಲವಾ? ನನ್ನಿಂದ ತಾಯಿ ಸತ್ತಳು ಅಂತ ನನ್ನನ್ನು ದೂರ ಮಾಡಿದರು. ಅದಕ್ಕೆ ಅಕ್ಕ ಏನು ಮಾಡಿದಳು? ಮನೆ ತುಂಬ ಜನ ಇದ್ದರೂ ಅನಾಥರಂತೆ ಬದುಕುವುದು ಎಷ್ಟು ಕಷ್ಟ ಅಂತ ಗೊತ್ತಾ ನಿಮಗೆ ಎಂದವಳು ತನ್ನ ತಂದೆಯ ಕಡೆ ತಿರುಗಿ, ಇವತ್ತು ಅಕ್ಕನ ಈ ಪರಿಸ್ಥಿತಿಗೆ ನೀವೇ ಕಾರಣ, ಹೌದು ನೀವೇ ಕಾರಣ ಅಂದು ಅವಳು ಇಡೀ ಪ್ರೀತಿಗೆ ಹಂಬಲಿಸುವಾಗ ನೀವು ನಿಮ್ಮದೇ ಲೋಕದಲ್ಲಿ ಮುಳುಗಿ ಹೋಗಿದ್ರಿ. ಅವತ್ತು ನೀವು ಅವಳಿಗೆ ಪ್ರೀತಿ ತೋರಿಸಿದ್ದರೆ ಇಂದು ಅವಳು ಅನಾಥಳಾಗಿ ಬದುಕಬೇಕಾಗಿರಲಿಲ್ಲ. ಏನೇ ಕಷ್ಟ ಬಂದರೂ ನಿಮ್ಮ ಬಳಿಗೆ ಓಡಿ ಬರುತ್ತಿದ್ದಳು. ಹೆಣ್ಣು ಮಕ್ಕಳು ಕಷ್ಟ ಅಂತ ಬಂದಾಗ ಮೊದಲು ತವರನ್ನು ನೆನೆಸುತ್ತಾರಂತೆ. ಆದರೆ ಆ ತವರಿನ ಹಂಗೆ ಬೇಡ ಎಂದು ಅವಳು ಹೋಗಿದ್ದಾಳೆಂದರೆ ಅವಳಿಗೆ ಅದೆಷ್ಟು ನೋವಾಗಿರಬಹುದೆಂದು ಯೋಚಿಸಿದ್ದೀರಾ ಎಂದವಳು ಆಕಾಂಕ್ಷ ಡೈರಿಯಲ್ಲಿ ಬರೆದ ವಿಷಯಗಳನ್ನೆಲ್ಲ ತನ್ನ ತಂದೆಯ ಮುಂದೆ ಬಿಚ್ಚಿಟ್ಟಿದ್ದಳು. ನಿಮಗೆ ಗೊತ್ತಾ, ಈಗಲೂ ಒಮ್ಮೊಮ್ಮೆ ಅನಿಸುತ್ತೆ ನನಗೆ, ಈ ರೀತಿ ತಂದೆ ಇದ್ದು ಅನಾಥರಂತೆ ಬದುಕುವ ಬದಲು ನಿಜವಾಗಿಯೂ ಅನಾಥರಾಗಿ ಹುಟ್ಟಿದರೇನೆ ಚೆನ್ನಾಗಿರುತ್ತಿತ್ತು ಅಂತ ಎಂದವಳು ಸೋಫಾದ ಮೇಲೆ ಕುಸಿದು ಕುಳಿತು ಅಳತೊಡಗಿದರೆ ಇತ್ತ ಶ್ರೀನಿವಾಸ್ ಅವರು ಅವಳ ಮಾತಿನ ದಾಳಿಯನ್ನು ತಡೆಯಲಾಗದೆ ಎದೆ ಹಿಡಿದು ಕುಸಿದು ಬಿದ್ದರು. ತಕ್ಷಣವೇ ಎಚ್ಚೆತ್ತುಕೊಂಡ ಆರ್ಯ ಹಾಗೂ ಸಾಮ್ರಾಟ್ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದರು. ಆದರೆ ಅದಾಗಲೇ ಶ್ರೀನಿವಾಸ್ ಅವರು ಬಹಳ ಗಂಭೀರಾವಸ್ಥೆಗೆ ತಲುಪಿದ್ದರು. ಇತ್ತ ಅವರ ಸ್ಥಿತಿಯನ್ನು ಕಂಡ ಆರಾಧ್ಯ ದಿಗ್ಭ್ರಾಂತಳಾಗಿ ನಿಂತು ಬಿಟ್ಟಳು. ಅವರ ಸ್ಥಿತಿಗೆ ತನ್ನನ್ನು ತಾನೇ ಹೊಣೆ ಮಾಡಿಕೊಂಡು ಒಳಗೊಳಗೆ ಕುಸಿದು ಹೋದಳು. ಅದಾಗಲೇ ಆರ್ಯ ಹಾಗೂ ಸಾಮ್ರಾಟ್ ಹೋಗಿದ್ದರಿಂದ ಉಳಿದವರನ್ನು ಹರ್ಷ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದ. ಆಸ್ಪತ್ರೆ ತಲುಪಿ ತನ್ನ ತಂದೆಯನ್ನು ನೋಡುವವರೆಗೂ ಜೀವದಲ್ಲಿ ಜೀವವಿರಲಿಲ್ಲ ಆರಾಧ್ಯಗೆ. ಪ್ರಜ್ಞೆ ಇಲ್ಲದೆ ಐಸಿಯುನಲ್ಲಿ ಮಲಗಿದ್ದ ತಂದೆಯನ್ನು ಕಂಡವಳಿಗೆ ವಿಪರೀತ ಸಂಕಟವಾಗಿತ್ತು. ಎಷ್ಟಾದರೂ ಜನ್ಮ ಕೊಟ್ಟವರಲ್ಲವೇ? ಹೊರಗೆ ಬಂದವಳು ಒಂದು ಚೇರ್ ಮೇಲೆ ಹಾಗೆ ಕುಳಿತವಳ ಕಣ್ಣಿಂದ ನೀರು ಹರಿಯುತ್ತಿತ್ತು. ಅದನ್ನು ಒರೆಸುವ ಗೋಜಿಗೆ ಹೋಗದೆ ಬೊಂಬೆಯಂತೆ ಕುಳಿತು ಬಿಟ್ಟಿದ್ದಳು. ಸ್ವಲ್ಪ ಸಮಯದ ಅವಳ ಕಣ್ಣೀರು ಒರೆಸಿದ ಪರಿಚಿತ ಸ್ಪರ್ಶಕ್ಕೆ ಅತ್ತ ತಿರುಗಿದಳು. ಆರ್ಯನ ಕಂಡ ಕೂಡಲೇ ಅವನ ಎದೆಗೊರಗಿದಳು. ಕಣ್ಣೀರು ನಿಂತಿದ್ದರೂ ಇನ್ನು ಬಿಕ್ಕುತ್ತಲೇ ಇದ್ದವಳ ತಲೆ ನಿವರಿಸುತ್ತಾ, ಪ್ಲೀಸ್ ಸಾಕು ಮಾಡು ಆರು, ಎಲ್ಲ ಸರಿ ಹೋಗುತ್ತೆ, ಸ್ವಲ್ಪ ಸಮಯ ಬೇಕು ಅಷ್ಟೇ ಎಂದವನು ಅವಳ ಅಂಗೈಯನ್ನು ತನ್ನ ಕೈಲಿ ಹಿಡಿದು ಭರವಸೆ ತುಂಬಿದ. ಸ್ವಲ್ಪ ಸಮಯದ ನಂತರ ಹೊರಬಂದ ನರ್ಸ್ ಒಬ್ಬರು ಶ್ರೀನಿವಾಸ್ ಅವರ ಹಾರ್ಟ್ ಆಪರೇಷನ್ಗೆಂದು ಆರಾಧ್ಯ ಬಳಿ ಸೈನ್ ತೆಗೆದುಕೊಂಡು ಹೋಗಿದ್ದರು. ಕೆಲವೇ ನಿಮಿಷಗಳಲ್ಲಿ ಆಪರೇಷನ್ ಶುರುವಾಗಿತ್ತು. ಅದೇ ಸಮಯಕ್ಕೆ ಆಸ್ಪತ್ರೆಗೆ ಬಂದ ಶ್ರೀನಿವಾಸ್ ಮನೆಯವರು ಆಕಾಂಕ್ಷ ಅಕ್ಕ ಮನೆ ಬಿಟ್ಟು ಹೋಗಿದ್ದಕ್ಕೆ ಹಾಗೂ ಶ್ರೀನಿವಾಸ್ ಅವರ ಇಂದಿನ ಸ್ಥಿತಿಗೆ ಆರಾಧ್ಯಳನ್ನು ಹೊಣೆಯಾಗಿಸಿ ಬಾಯಿಗೆ ಬಂದಂತೆ ಮಾತನಾಡತೊಡಗಿದ್ದರು. ನೋಡುವವರೆಗೂ ನೋಡಿದ ಆರ್ಯ ಕೊನೆಗೆ ತಾಳ್ಮೆ ಕಳೆದುಕೊಂಡವನಂತೆ, ಶಟಪ್, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡಿ. ನೀವು ಅಂದಿದ್ದೆಲ್ಲ ಅನಿಸಿಕೊಳ್ಳೋಕೆ ಅವಳು ಆರಾಧ್ಯ ದಿವಾನ್ ಅಲ್ಲ, ಮಿಸಸ್ ಆರಾಧ್ಯ ಆರ್ಯವರ್ಧನ್ ನೆನಪಿರಲಿ. ನನ್ನ ಹೆಂಡತಿಯ ಬಗ್ಗೆ ಮಾತನಾಡುವ ಹಕ್ಕಾಗಲಿ ಯೋಗ್ಯತೆಯಾಗಲಿ ನಿಮಗೆ ಯಾರಿಗೂ ಇಲ್ಲ. ಇನ್ನೊಂದು ಬಾರಿ ನನ್ನ ಹೆಂಡತಿಯ ಬಗ್ಗೆ ಮಾತನಾಡಿದರೆ ಅದರ ಪರಿಣಾಮವನ್ನು ನೀವೇ ಎದುರಿಸಬೇಕಾಗುತ್ತದೆ ಎಂದು ಅಬ್ಬರಿಸಿದ್ದ.
ಅವನ ಮಾತಿಗೆ ಪ್ರತಿಯಾಗಿ ಆರಾಧ್ಯಳ ದೊಡ್ಡಮ್ಮ ಏನೋ ಹೇಳುವ ಹೊತ್ತಿಗೆ ಅಲ್ಲಿಗೆ ಬಂದ ನರ್ಸ್, ನೋಡಿ ಇದು ಆಸ್ಪತ್ರೆ, ಮಾರ್ಕೆಟ್ ಅಲ್ಲ, ಎಲ್ಲರೂ ಇಲ್ಲಿಂದ ಹೊರಡಿ ಎನ್ನುತ್ತಾ ಆರಾಧ್ಯ ಆರ್ಯರನ್ನು ಸೇರಿದಂತೆ ಎಲ್ಲರನ್ನೂ ಹೊರ ಕಳುಹಿಸಿದ್ದರು. ಒಂದು ಗಂಟೆಯ ನಂತರ ಹೊರಬಂದ ಡಾಕ್ಟರ್, ಶ್ರೀನಿವಾಸ್ ಅವರಿಗೆ ಎಚ್ಚರವಾಗಿದೆ, ಅವರು ಆರಾಧ್ಯ ಜೊತೆಗೆ ಮಾತನಾಡಬೇಕಂತೆ ಎಂದವರು, ನೋಡಮ್ಮ, ಅವರ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳಿ, ಯಾವುದೇ ಕಾರಣಕ್ಕೂ ಅವರು ಉದ್ವೇಗಗೊಳಗಾಗದಂತೆ ನೋಡಿಕೊಳ್ಳಿ, ಹಾಗೇನಾದರೂ ಆದರೆ ಅವರ ಜೀವಕ್ಕೆ ಅಪಾಯ, ಹೆಚ್ಚು ಮಾತನಾಡಿಸಿ ಆಯಾಸಗೊಳ್ಳುವಂತೆ ಮಾಡಬೇಡಿ ಎಂದು ಎಚ್ಚರಿಕೆ ಕೊಟ್ಟೆ ಒಳಗಡೆ ಕಳುಹಿಸಿದ್ದು. ಅವಳು ಒಳ ಹೋದ ತಕ್ಷಣವೇ ಆರ್ಯ ಕೂಡ ಡಾಕ್ಟರ್ ಬಳಿ ಮನವಿ ಮಾಡಿ ಅವರಿಂದ ಅನುಮತಿ ಪಡೆದು ಅವಳ ಹಿಂದೆಯೇ ಒಳ ಹೋಗಿದ್ದ. ಆರಾಧ್ಯ ಅದಾಗಲೇ ಶ್ರೀನಿವಾಸ್ ಅವರ ಕಣ್ ಕೈ ಹಿಡಿದು ಕಣ್ತುಂಬಿಕೊಂಡು ನಿಂತಿದ್ದಳು. ಅದನ್ನು ಕಂಡ ಶ್ರೀನಿವಾಸ್ ಅವರು ತಡವರಿಸುತ್ತಲೇ, ಪ್ಲೀಸ್ ಮಗಳೇ ಅಳಬೇಡ ಎಂದಿದ್ದರು. ಆ ನೋವಿನಲ್ಲಿಯೂ ಅವರ ಮಾತು ಕೇಳಿ ದುಃಖವಾದರೂ ತನ್ನನ್ನು ತಾನು ಸಂಭಾಳಿಸಿಕೊಂಡು, I am sorry ಅಪ್ಪ, ಕೋಪದಲ್ಲಿ ಏನೇನೋ ಮಾತನಾಡಿಬಿಟ್ಟೆ ಎಂದಿದ್ದಳು. ಅದಕ್ಕವರು, ಇಲ್ಲ ಮಗಳೇ, ಇದರಲ್ಲಿ ನಿನ್ನದೇನು ತಪ್ಪಿಲ್ಲ, ನೀನು ಹೇಳಿದ್ದು ಸತ್ಯವೇ, ನಾನು ನಿಮ್ಮಿಬ್ಬರನ್ನು ಸರಿಯಾಗಿ ನೋಡಿಕೊಳ್ಳಬೇಕಿತ್ತು, ಆದರೆ ನಾನು ನನ್ನ ನೋವೇ ದೊಡ್ಡದೆಂದುಕೊಂಡು ತಪ್ಪು ಮಾಡಿಬಿಟ್ಟೆ ಎಂದು ತಡವರಿಸುತ್ತಲೇ ನುಡಿದಿದ್ದರು. ಅದನ್ನು ಕೇಳಿದ ಆರಾಧ್ಯ, ಈಗ ಆ ವಿಷಯ ಎಲ್ಲ ಯಾಕೆ ಅಪ್ಪ, ನೀವು ಹೆಚ್ಚು ಮಾತನಾಡಿ ಆಯಾಸ ಮಾಡಿಕೊಳ್ಳಬೇಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಂದು ಕೈ ಬಿಡಿಸಿಕೊಳ್ಳಲು ಹೋದವಳನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು ಶ್ರೀನಿವಾಸ್ ಅವರು. ನನ್ನನ್ನು ಬಿಟ್ಟು ಹೋಗಬೇಡ ಮಗಳೇ ಎನ್ನುವಂತಿತ್ತು ಆ ಹಿಡಿತ. ಅವರ ಕಡೆ ಒಮ್ಮೆ ನೋಡಿದ್ದಳು ಆರಾಧ್ಯ. ಶ್ರೀನಿವಾಸ್ ಅವರು, ನನ್ನದೊಂದು ಮಾತು ನಡೆಸಿಕೊಡ್ತೀಯ ಮಗಳೇ ಎಂದು ಕೇಳಿದರು. ಅವರ ಮಾತಿಗೆ ಹೌದೆಂಬಂತೆ ತಲೆಯಾಡಿಸಿದವಳ ಕಂಡು, ನಿನ್ನ ಅಕ್ಕಂದಿರನ್ನು ಎಲ್ಲೇ ಇದ್ದರೂ ಹುಡುಕಿ ಮನೆಗೆ ಕರೆದುಕೊಂಡು ಬಾ ಎಂದಿದ್ದರು. ಅವರು ಅಕ್ಕಂದಿರು ಎಂದು ಹೇಳಿದ್ದನ್ನು ಕೇಳಿ ಕೊಂಚ ಗೊಂದಲವಾದರೂ ಹಿಂದೆಯೇ ಅವರಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಮಂಪರಿನಲ್ಲಿ ಹಾಗೆ ಹೇಳಿರಬೇಕು ಎಂದುಕೊಂಡ ಆರಾಧ್ಯ, ನೀವೇನು ಯೋಚಿಸಬೇಡಿ ಅಪ್ಪ, ಆಕಾಂಕ್ಷ ಅಕ್ಕ ಎಲ್ಲೇ ಇದ್ದರೂ ಹುಡುಕಿ ಮನೆಗೆ ಕರೆದುಕೊಂಡು ಬರುವ ಜವಾಬ್ದಾರಿ ನನ್ನದು, ನೀವು ಟೆನ್ಷನ್ ಮಾಡಿಕೊಳ್ಳದೆ ನೀವು ಆರೋಗ್ಯದ ಕಡೆ ಗಮನ ಕೊಡಿ ಎಂದಿದ್ದಳು. ಅದಕ್ಕೆ ಮ ಮರುತ್ತರಿಸಿದ ಶ್ರೀನಿವಾಸ್ ಅವರು, ಅವಳೊಬ್ಬಳೇ ಅಲ್ಲ ಮಗಳೇ, ನಿನ್ನ ಇನ್ನೊಬ್ಬ ಅಕ್ಕನನ್ನು ನೀನು ಹುಡುಕಬೇಕು ಎಂದಾಗ ಆಶ್ಚರ್ಯವಾಗಿತ್ತು ಅವಳಿಗೆ. ಮುಂದೇನೋ ಮಾತನಾಡುವವಳನ್ನು ತಡೆದ ಆರ್ಯ, ನೀವೇನು ಯೋಚಿಸಬೇಡಿ ಮಾವ, ಅವರಿಬ್ಬರನ್ನು ವಾಪಸ್ ಕರೆದುಕೊಂಡು ಬರುವ ಜವಾಬ್ದಾರಿ ನಮ್ಮದು, ನೀವು ಹೆಚ್ಚು ಆಯಾಸ ಮಾಡಿಕೊಳ್ಳದೆ ರೆಸ್ಟ್ ಮಾಡಿ ಎಂದವನು ಆರಾಧ್ಯಳನ್ನು ಹೊರಗೆ ಕರೆದುಕೊಂಡು ಬಂದಿದ್ದ. ಆರಾಧ್ಯಳ ಮನದಲ್ಲಿ ನೂರಾರು ಪ್ರಶ್ನೆಗಳು ಎದ್ದಿದ್ದವು. ಅದನ್ನು ಅರ್ಥ ಮಾಡಿಕೊಂಡ ಆರ್ಯ ಅಲ್ಲೇ ಒಂದು ಚೇರ್ ಮೇಲೆ ಅವಳನ್ನು ಕೂರಿಸಿ, ನಿನ್ನ ಮನದಲ್ಲಿ ಏನು ಓಡುತ್ತಿದೆ ಅಂತ ನನಗೆ ಗೊತ್ತು ಆರು, ನಿನ್ನ ಪ್ರಶ್ನೆಗಳಿಗೆಲ್ಲ ನಾನು ಉತ್ತರಿಸುತ್ತೇನೆ. ಒಂದು ತಿಂಗಳ ಹಿಂದೆ ಮಾವ ನನ್ನನ್ನು ಭೇಟಿಯಾಗಿ ಈ ವಿಷಯದ ಬಗ್ಗೆ ಮಾತನಾಡಿದರು. ಒಂದು ತಿಂಗಳ ಹಿಂದೆ ಮಾವ ಡೆಲ್ಲಿಗೆಂದು ಕಾನ್ಫರೆನ್ಸ್ಗೆ ಹೋದಾಗ ಅಲ್ಲಿ ನಿನ್ನಮ್ಮನಿಗೆ ಹೆರಿಗೆ ಮಾಡಿಸಿದ ಡಾಕ್ಟರ್ ಸಿಕ್ಕಿದ್ದರಂತೆ.
ಎನ್ನುತ್ತಾ ನಡೆದಿದ್ದನ್ನು ವಿವರಿಸತೊಡಗಿದ್ದ. ಅಂದು ತುಂಬ ವರ್ಷಗಳ ನಂತರ ಡಾಕ್ಟರ್ ಶ್ರೀನಿವಾಸ್ ಅವರನ್ನು ಕಂಡಿದ್ದರು. ಇಷ್ಟು ವರ್ಷಗಳಾದರೂ ಅವರು ಶ್ರೀನಿವಾಸ್ ಹಾಗೂ ಅವರ ಕುಟುಂಬದವರನ್ನು ಮರೆತಿರಲಿಲ್ಲ. ಏಕೆಂದರೆ ಶಶಿಕಲಾ ಅವರ ಕೇಸ್ ಅವರ ಕೆರಿಯರ್ನಲ್ಲಿ ಕ್ಲಿಷ್ಟಕರವಾದ ಕೇಸಾಗಿತ್ತು. ತಾಯಿ ಮಕ್ಕಳು ಉಳಿಯುವುದೇ ಇಲ್ಲ ಎಂದುಕೊಂಡಿದ್ದವರಿಗೆ ಮಿರಾಕಲ್ ಎಂಬಂತೆ ತಾಯಿ ಹಾಗೂ ಒಂದು ಮಗು ಉಳಿದಿದ್ದರು. ಮತ್ತೊಂದು ಮಗು ಉಸಿರಾಟ ಆಡದೇ ಇದ್ದಿದ್ದರಿಂದ ಒಮ್ಮೆ ಮಕ್ಕಳ ತಜ್ಞರಿಗೆ ಚೆಕ್ ಮಾಡಲು ಹೇಳಿ ಕಳುಹಿಸಿದವರು ಹಿಂದೆ ಬೇರೆ ಬ್ರಾಂಚ್ನಿಂದ ಎಮರ್ಜೆನ್ಸಿ ಕೇಸ್ ಬಂದಿದೆ ಎಂದು ಅಲ್ಲಿಂದ ಹೊರಟು ಬಿಟ್ಟಿದ್ದರು. ಅದೇ ದಿನ ಸಂಜೆ ಅವರ ಗಂಡನಿಗೆ ಅಪಘಾತವಾಗಿದ್ದರಿಂದ ಅದನ್ನೆಲ್ಲ ಮುಗಿಸಿಕೊಂಡು ಅವರು ಆಸ್ಪತ್ರೆಗೆ ಬರುವ ವೇಳೆಗೆ ಹಲವು ದಿನಗಳೇ ಕಳೆದು ಹೋಗಿತ್ತು. ಹಾಗಾಗಿ ಅಂದು ಮುಂದೆ ಏನಾಯಿತು ಎಂಬುದು ಅವರಿಗೆ ತಿಳಿದಿರಲಿಲ್ಲ ಅನಿಸುತ್ತಿತ್ತು. ಅಷ್ಟರಲ್ಲಿ ಅವರ ಯೋಚನೆಗಳಿಗೆ ಬ್ರೇಕ್ ಕೊಡುವಂತೆ ಬಂದಿತ್ತು ಏರ್ಪೋರ್ಟ್ನ ಅನೌನ್ಸ್ಮೆಂಟ್. ಕೇಳಿದ ಡಾಕ್ಟರ್ ಅವರು, ಕ್ಷಮಿಸಿ ಶ್ರೀನಿವಾಸ್ ಅವರೇ, ನನ್ನ ಫ್ಲೈಟ್ ಸಮಯವಾಯಿತು. ನಾನು ನನ್ನ ಮಗನ ಬಳಿ ಹೋಗುತ್ತಿದ್ದೇನೆ ಯು ಎಸ್ ಎಗೆ. ಮತ್ತೆ ಹಿಂತಿರುಗುವುದು ಡೌಟೆ. ಆದರೆ ನನ್ನ ಬಳಿ ನಾನು ಕೇಸ್ ಹ್ಯಾಂಡಲ್ ಮಾಡಿದ ಎಲ್ಲ ಫೈಲ್ಗಳ ಒಂದು ಕಾಪಿ ಇಟ್ಟುಕೊಂಡಿದ್ದೇನೆ. ನಿಮ್ಮ ಕೇಸ್ ಫೈಲ್ ಹುಡುಕಿ ನಿಮಗೆ ಫಾರ್ವರ್ಡ್ ಮಾಡುತ್ತೇನೆ. ಆದರೆ ಒಂದಂತೂ ಸತ್ಯ, ನಿಮಗೆ ಹುಟ್ಟಿದ್ದು ಇಬ್ಬರು ಹೆಣ್ಣು ಮಕ್ಕಳೇ ಎಂದವರು ಮತ್ತೊಮ್ಮೆ ಅನೌನ್ಸ್ಮೆಂಟ್ ಬಂದಿದ್ದರಿಂದ ಹೊರಬಿಟ್ ಹೊರಟು ಬಿಟ್ಟಿದ್ದರು. ಇದಾದ ಎರಡೇ ದಿನಗಳಲ್ಲಿ ಶಶಿ ಅವರ ಕೇಸ್ ಫೈಲನ್ನು ಶ್ರೀನಿವಾಸ್ ಅವರಿಗೆ ಕಳುಹಿಸಿದ್ದರು. ಅದನ್ನು ನೋಡಿದ ಶ್ರೀನಿವಾಸ್ ಅವರಿಗೆ ಆಶ್ಚರ್ಯ ಒಂದೆಡೆಯಾದರೆ ಸಂತೋಷ ಒಂದೆಡೆ. ಅವರ ಮತ್ತೊಬ್ಬಳು ಮಗಳು ಬದುಕಿರುವ ವಿಷಯ ತಿಳಿದು ಅವರ ಸಂತೋಷ ಇಮ್ಮಡಿಸಿತ್ತು. ಆದರೆ ಮರುಕ್ಷಣವೇ ಅವಳು ಎಲ್ಲಿದ್ದಾಳೋ ಹೇಗಿದ್ದಾಳೋ ಎಂದುಕೊಂಡವರ ಮನಸ್ಸು ಭಾರವಾಗಿತ್ತು. ಮಗಳು ಬದುಕಿರುವ ವಿಷಯ ತಿಳಿದರೂ ಯಾಕೋ ಅದನ್ನು ಮನೆಯವರ ಮುಂದೆ ಹೇಳಿಕೊಳ್ಳಬೇಕು ಎಂದು ಎನಿಸಲಿಲ್ಲ. ಬದಲಾಗಿ ತನ್ನ ಮಗಳನ್ನು ಹುಡುಕಿ ತಂದು ಎಲ್ಲರ ಮುಂದೆ ನಿಲ್ಲಿಸಿ ಸರ್ಪ್ರೈಸ್ ಕೊಡುವ ಎಂದುಕೊಂಡರು. ಇದಾದ ಸ್ವಲ್ಪ ಸಮಯದಲ್ಲಿಯೇ ಶಶಿ ಅವರಿಗೆ ಹೆರಿಗೆಯಾಗಿದ್ದ ಆಸ್ಪತ್ರೆಗೆ ನಡೆದಿದ್ದರು ಅವರು. ಆದರೆ ಈಗ ಐದು ವರ್ಷಗಳ ಹಿಂದೆಯೇ ಆ ಆಸ್ಪತ್ರೆ ಮುಚ್ಚಿ ಹೋಯಿತು ಎಂಬ ವಿಷಯ ತಿಳಿದು ನಿರಾಸೆಯಾಗಿತ್ತು. ಆಸ್ಪತ್ರೆಯ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದಿನ ರೆಕಾರ್ಡ್ ಹುಡುಕುವುದು ಎಂದರೆ ಅಷ್ಟು ಸುಲಭವಿರಲಿಲ್ಲ. ಅಷ್ಟಕ್ಕೂ ಆ ದಾಖಲೆಗಳು ಸಿಕ್ಕಿದ್ದರೂ ಕೂಡ ಅವು ಸತ್ಯವೋ ಸುಳ್ಳೋ ಎಂಬುದು ಸಹ ಅನುಮಾನವೇ. ಏಕೆಂದರೆ ಆಸ್ಪತ್ರೆಯವರು ಇವರಿಗೆ ಕೊಟ್ಟ ಸುಳ್ಳು ಎಂಬುದು ಗೊತ್ತಾಗಿತ್ತಲ್ಲ. ಈಗ ಅವರಿಗೆ ಉಳಿದಿದ್ದು ಒಂದೇ ದಾರಿ. ಶಶಿ ಅವರ ಹೆರಿಗೆಯ ಸಮಯದಲ್ಲಿ ಆಸ್ಪತ್ರೆಯಲ್ಲಿ ಯಾರ್ಯಾರು ಕೆಲಸ ಮಾಡುತ್ತಿದ್ದರೋ ಅವರನ್ನೆಲ್ಲ ಹುಡುಕಿ ವಿಚಾರಿಸಬೇಕಿತ್ತು. ಆದರೆ ಈ ಇಳಿ ವಯಸ್ಸಿನಲ್ಲಿ ಅಷ್ಟೆಲ್ಲ ಓಡಾಡಿ ವಿಚಾರಿಸುವ ಶಕ್ತಿ ಅವರಿಗೆ ಇರಲಿಲ್ಲ. ಹಾಗಂತ ಅದನ್ನು ಡಿಟೆಕ್ಟಿವ್ಗಳಿಗೆ ಒಪ್ಪಿಸಲು ಏಕೋ ಅವರ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿಯೇ ಆರ್ಯನನ್ನು ಕರೆಸಿ ಅವನಿಗೆ ಇರುವ ವಿಷಯವನ್ನೆಲ್ಲ ತಿಳಿಸಿ ಅವರ ಸಹಾಯ ಕೋರಿದ್ದರು.
ಇಷ್ಟು ಹೇಳಿದ ಆರ್ಯನ ಮಾತು ಕೇಳಿ ಆರಾಧ್ಯಗೆ ಮಾತೇ ಹೊರಡಲಿಲ್ಲ. ಅವನೇ ಮಾತು ಮುಂದುವರೆಸುತ್ತಾ, ನನ್ನ ಗೆಸ್ ಸರಿಯಾಗಿದ್ದರೆ ಬಹುಶಃ ರಮ್ಯಾ ನಿನ್ನ ಅಕ್ಕ ಇದ್ದರೂ ಇರಬಹುದು ಎಂದಿದ್ದ. ಆದರೆ ಆರಾಧ್ಯಳ ಮನ ಗೊಂದಲದ ಗೂಡಾಗಿತ್ತು. ಅದು ಹೇಗೆ ಸಾಧ್ಯ ಆರ್ಯ? ರಾಗಿಣಿ ಹೇಳಿದ ಪ್ರಕಾರ ಅವರಿಬ್ಬರ ಪೋಷಕರು ಒಂದೇ ಎಂದಿದ್ದಳು. ಅದೇನು ನಿಜ ಆರು? ಆದರೆ ಒಮ್ಮೆ ಯೋಚಿಸು. ಅಕಸ್ಮಾತ್ ಅವರ ಸಾಕು ಮಗಳಾಗಿರಬಹುದು. ಅದನ್ನವರು ಮಕ್ಕಳಿಂದ ಮುಚ್ಚಿಟ್ಟಿರಬಹುದು ಅಲ್ಲವಾ? ರಮ್ಯಾ ಅವರ ಮಗಳಲ್ಲ ಅಂತವರಿಗೆ ತಿಳಿಯದೇ ಇರಬಹುದು. ಎಲ್ಲೋ ಏನೋ ತಪ್ಪಾಗಿದೆ. ಯಾರೋ ನಿಮ್ಮೆಲ್ಲರ ಜೀವನದಲ್ಲಿ ಆಟವಾಡುತ್ತಿದ್ದಾರೆ ಅನಿಸುತ್ತಿದೆ ನನಗೆ. ಒಟ್ಟಿನಲ್ಲಿ ರಮ್ಯಾ ಸಿಕ್ಕರೆ ಎಷ್ಟೋ ಸಮಸ್ಯೆಗಳು ಬಗೆಹರಿಯುತ್ತೆ. ಆದರೆ ಅದಕ್ಕೂ ಮೊದಲು ಆಕಾಂಕ್ಷ ಅವರನ್ನು ಹುಡುಕಬೇಕು ಎಂದಿದ್ದ. ಆರಾಧ್ಯ ಅವನ ಮಾತಿಗೆ ಸುಮ್ಮನೆ ಮೂಗುಟ್ಟಿದ್ದಳಷ್ಟೆ. ಇತ್ತ ಇವರೆಲ್ಲ ಆಸ್ಪತ್ರೆಯಲ್ಲಿದ್ದರೆ ಅತ್ತ ರಕ್ಷಿತ್ ಚೆನ್ನೈಯಲ್ಲಿ ಶಕ್ತಿ ಪ್ರಸಾದ್ಗಾಗಿ ಕಾಯುತ್ತಾ ಭಯದಲ್ಲಿ ಕುಳಿತಿದ್ದಾನೆ. ಆಕಾಂಕ್ಷ ಕಾಣೆಯಾದ ದಿನವೇ ಕಾಲ್ ಮಾಡಿ ಅವನನ್ನು ಬರ ಹೇಳಿದ್ದ ಶಕ್ತಿ ಕೆಲಸದ ಒತ್ತಡದಿಂದ ಅವನನ್ನು ಎರಡು ದಿನದಿಂದ ಭೇಟಿಯಾಗಿರಲಿಲ್ಲ. ಶಕ್ತಿ ಹೀಗೆ ಬರ ಹೇಳುವುದು ತೀರಾ ಅಪರೂಪ. ಒಂದು ಯಾವುದಾದರೂ ದೊಡ್ಡ ಡೀಲ್ ಸಿಕ್ಕಿರಬೇಕು ಅಥವಾ ಇವನಿಂದ ಏನಾದರೂ ತಪ್ಪಾಗಿರಬೇಕು, ಆಗ ಮಾತ್ರ ಅವನು ಹಾಗೆ ಬರ ಹೇಳುವುದು. ಅದಕ್ಕಾಗಿ ರಕ್ಷಿತ್ ಟೆನ್ಷನ್ನಲ್ಲಿ ಇದ್ದಿದ್ದು. ಹಾಗಂತ ಅವನೇನು ಈ ಎರಡು ದಿನ ಸುಮ್ಮನೆ ಟೆನ್ಷನ್ನಲ್ಲಿ ಕಳೆದಿಲ್ಲ, ಬದಲಾಗಿ ಹುಡುಗಿಯರೊಂದಿಗೆ ರಾಸಲೀಲೆ ಆಡುತ್ತಾ ಕಳೆದಿದ್ದ. ಈಗ ಶಕ್ತಿಯನ್ನು ಭೇಟಿಯಾಗುವ ಸಮಯಕ್ಕೆ ಭಯ ಕಾಡತೊಡಗಿತ್ತು. ಕುಳಿತಿದ್ದವನು ಹಾಗೆ ಯೋಚಿಸುತ್ತಾ, ಬಹುಶಃ ನಾನು ರಮ್ಯಾಳನ್ನು ಸಾಯಿಸಿದ ವಿಷಯ ಏನಾದರೂ ಬಾಸ್ಗೆ ಗೊತ್ತಾಯ್ತಾ ಎಂದುಕೊಂಡು ಭಯವಾದರೂ ಮರುಕ್ಷಣವೇ ಹಾಗೇನಾದರೂ ಗೊತ್ತಾದರೆ ಆರಾಧ್ಯಳನ್ನು ಮುಂದೆ ಇಟ್ಟು ಅವರ ಕೋಪವನ್ನು ತಣಿಸಬೇಕು ಎಂದು ಮನದಲ್ಲೇ ಏನೋ ಲೆಕ್ಕಾಚಾರ ಹಾಕುತ್ತಿದ್ದ. ಅವನ ಯೋಚನೆಗಳಿಗೆ ಬ್ರೇಕ್ ಬೀಳುವಂತೆ ಬಂದಿದ್ದ ಶಕ್ತಿ. ಅವನನ್ನು ಕಂಡ ಕೂಡಲೇ ಎದ್ದು ನಿಂತ ರಕ್ಷಿತ್ ಹಣೆಯಲ್ಲಿ ಅದಾಗಲೇ ಬೆವರ ಹನಿಗಳು ಜಮಾವಣೆಯಾಗಿದ್ದವು. ಅದನ್ನು ಕಂಡ ಶಕ್ತಿ, ಇದೇನಿದು ಅಬ್ದುಲ್, ಇಷ್ಟೊಂದು ಬೆವರುತ್ತಿದ್ದೀಯಾ, ಅದು ಕೂಡ ಎ ಸಿ ರೂಮ್ನಲ್ಲಿ ಎಂದವನು ಕೆಲವು ಕ್ಷಣ ಮೌನ ವಹಿಸಿ ನಂತರ, ನೋಡು ಅಬ್ದುಲ್, ನನಗೆ ಮೋಸ ಮಾಡಿದವರಿಗೆ ನಾನು ಎಂಥ ಶಿಕ್ಷೆ ಕೊಡ್ತೀನಿ ಅಂತ ನಿನಗೂ ಗೊತ್ತಿದೆ. ನಿನ್ನ ಬಲಗೈ ಬಂಟ ನಿನ್ನೇನೆ ಎಲ್ಲ ಸತ್ಯವನ್ನು ಹೇಳಿದ್ದಾನೆ. ನೀನಾಗಿ ನೀನೆ ಸತ್ಯ ಏನು ಅಂತ ಹೇಳಿ ತಪ್ಪು ಒಪ್ಪಿಕೊಂಡರೆ ಸರಿ, ಇಲ್ಲದೆ ಹೋದರೆ ಎಂದು ಅವನು ಮಾತು ಮುಗಿಸುವ ಮುನ್ನವೇ ಅವನ ಕಾಲು ಹಿಡಿದಿದ್ದ ರಕ್ಷಿತ್ ಅಲಿಯಾಸ್ ಅಬ್ದುಲ್, ದಯವಿಟ್ಟು ನನ್ನ ಕ್ಷಮಿಸಿ ಬಾಸ್, ವಿಷಯ ನಿಮಗೆ ತಿಳಿಸಬಾರದು ಅಂತೇನೂ ಇರಲಿಲ್ಲ, ಆದರೆ ಅದನ್ನು ನಿಮಗೆ ತಿಳಿಸೋಕೆ ಭಯ ಆಯಿತು ಅದಕ್ಕೆ ಎಂದು ತಡವರಿಸುತ್ತಲೇ ನುಡಿದವನ ಮೈ ಅದಾಗಲೇ ಬೆವರಿನಿಂದ ತೊಪ್ಪೆಯಾಗಿತ್ತು. ಏಕೆಂದರೆ ಹಿಂದೆ ತನಗೆ ಮೋಸ ಮಾಡಿದವರಿಗೆ ಶಕ್ತಿ ಸುಮಾರು ಒಂದು ವಾರ ಭಯಂಕರ ನರಕಯಾತನೆ ನೀಡಿ ನರಳಿ ನರಳಿ ಸಾಯುವಂತೆ ಮಾಡುವುದನ್ನು ತಾನೇ ಕಣ್ಣಾರೆ ಕಂಡಿದ್ದ.
ಏಳು ಮೇಲೆ ಎನ್ನುತ್ತಾ ಅವನ ತಲೆ ಕೂದಲನ್ನು ಹಿಡಿದುಕೊಂಡು ಮೇಲೆತ್ತಿದ ಶಕ್ತಿ, ನಿನಗೆ ಗೊತ್ತಾ, ನಿನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಇಷ್ಟು ಹೊತ್ತಿಗೆ ಹೆಣವಾಗಿರುತ್ತಿದ್ದರು. ಆದರೆ ನೀನು ತುಂಬ ವರ್ಷಗಳಿಂದ ನನಗೆ ನಿಯತ್ತಾಗಿ ಇದ್ದೀಯಾ ಎನ್ನುವ ಒಂದೇ ಒಂದು ಕಾರಣಕ್ಕೆ ಇನ್ನೂ ಜೀವಂತವಾಗಿದ್ದೀಯಾ. ಅದು ಸರಿ, ರಮ್ಯಾ ಹೆಣ ಏನಾಯಿತು ಎಂದು ಕೇಳಿದವನಿಗೆ, ಅದು ನಮ್ಮ ಮಾವನ ಗೆಸ್ಟ್ ಹೌಸ್ ಹಿಂದೆ ಹೂತು ಹಾಕಿದ್ವಿ, ಇಷ್ಟು ಹೊತ್ತಿಗೆ ಅದು ಪೂರ್ತಿ ಡಿಕಂಪೋಸ್ ಆಗಿರುತ್ತೆ, ಮೂಳೆ ಸಿಕ್ಕರೂ ಸಿಕ್ಕಬಹುದು, ಆದರೆ ಅದರಿಂದ ನಮಗೇನು ಸಮಸ್ಯೆ ಆಗುವುದಿಲ್ಲ ಎಂದಿದ್ದ. Okay, that's good. ಆದರೆ ರಮ್ಯಾ ಸಾವಿನಿಂದ ನನಗೆ ತುಂಬ ಲಾಸ್ ಆಗಿದೆ, ಅದನ್ನು ಹೇಗೆ ತುಂಬಿಸಿಕೊಡ್ತೀಯ ರಕ್ಷಿತ್ ಎಂದು ಗಂಭೀರವಾಗಿಯೇ ಪ್ರಶ್ನೆ ಎಸೆದಿದ್ದ ಶಕ್ತಿಪ್ರಸಾದ್. ಆ ಕ್ಷಣವೇ ರಕ್ಷಿತ್ಗೆ ನೆನಪಾಗಿದ್ದೇ ಆರಾಧ್ಯ. ತಕ್ಷಣವೇ ತನ್ನ ಫೋನ್ ತೆಗೆದು ಆರಾಧ್ಯಳ ಫೋಟೋ ತೋರಿಸಿದವನು, ಇವಳು ಆರಾಧ್ಯ ಅಂತ, ನೋಡೋಕ್ಕೆ ದಿಟ್ಟೋ ರಮ್ಯಾ ಥರಾನೇ ಇದ್ದಾಳೆ, ನೀವು ಓಕೆ ಅಂದರೆ ಇನ್ನೊಂದು ವಾರದಲ್ಲಿ ಅವಳು ನಿಮ್ಮ ಬೆಡ್ ಮೇಲಿರುತ್ತಾಳೆ ಎಂದವನ ಕೆನ್ನೆಗೊಂದು ಬಾರಿಸಿದ ಶಕ್ತಿಪ್ರಸಾದ್. ಈಡಿಯಟ್, ನೀನು ಯಾವಾಗಿನಿಂದ ಇಷ್ಟು ಮೂರ್ಖನಾಗಿದ್ದು? ಯಾವುದಾದರೂ ಹುಡುಗಿಯ ಮೇಲೆ ಕಣ್ಣು ಹಾಕೋಕ್ಕೂ ಮೊದಲು ಅವಳ ಬಗ್ಗೆ ಸರಿಯಾಗಿ ತಿಳಿದುಕೊಂಡಿರಬೇಕು. ಆರಾಧ್ಯ ಬಗ್ಗೆ ಏನು ಗೊತ್ತು ನಿನಗೆ? ಅವಳು ದಿವಾನ್ ಮನೆತನದ ಮಗಳು, ವರ್ಧನ್ ಮನೆತನದ ಸೊಸೆ. ಅಷ್ಟೇ ಅಲ್ಲ, ಅವಳೀಗ ಇಂಡಿಯಾದ ಟಾಪ್ ಟೆನ್ ಕಂಪನಿಗಳಲ್ಲಿ ಒಂದಾದ ಕಂಪನಿಯ ಚೇರ್ಮನ್. ಅವಳನ್ನು ಕಿಡ್ನಾಪ್ ಮಾಡೋದಿರಲಿ, ಅವಳ ಕೂದಲು ಕೊಂಕಿದರೂ ಇಡೀ ದೇಶದಲ್ಲಿ ಸುದ್ದಿಯಾಗುತ್ತೆ. ಅಂತಹುದರಲ್ಲಿ ಅವಳನ್ನು ಅಲ್ಲಿಂದ ಇಲ್ಲಿಗೆ ಕರೆದುಕೊಂಡು ಬರುವುದು ಅಷ್ಟು ಸುಲಭ ಅಂದುಕೊಂಡಿದ್ದೀಯಾ? ಅವಳನ್ನು ಹಿಡಿಯಬೇಕಾದರೆ ಮೊದಲು ಅವಳು ದಿವಾನ್ ಹಾಗೂ ವರ್ಧನ್ ಕುಟುಂಬದಿಂದ ದೂರಾಗಬೇಕು. ಆಗ ಮಾತ್ರ ಅವಳನ್ನು ನಮ್ಮ ದಾರಿಗೆ ಬರುವಂತೆ ಮಾಡಬಹುದು. ಅದಕ್ಕೂ ಮೊದಲು ಇಡೀ ಸಮಾಜದ ಮುಂದೆ ಅವಳ ಚಾರಿತ್ರ್ಯ ವಧೆ ಮಾಡಬೇಕು, ಅರ್ಥವಾಯಿತಾ ಎಂದವನ ಮಾತಿಗೆ ಸುಮ್ಮನೆ ತಲೆ ಆಡಿಸಿದ್ದ ರಕ್ಷಿತ್. ಅದಾಗಲೇ ಶಕ್ತಿ ಕೊಟ್ಟ ಏಟಿಗೆ ಅವನ ಕೆನ್ನೆ ಊದಿಕೊಂಡು ನೋವಾಗುತ್ತಿತ್ತು. ಮತ್ತೆ ಮಾತು ಮುಂದುವರಿಸಿದ ಶಕ್ತಿ, ನೋಡು, ಅದೇನು ಮಾಡ್ತೀಯ ನನಗೆ ಗೊತ್ತಿಲ್ಲ. ಇನ್ನು ಮೂರು ತಿಂಗಳಲ್ಲಿ ನಾನು ಹೇಳಿದ ಕೆಲಸ ಆಗಬೇಕು, ಇಲ್ಲದೆ ಹೋದರೆ ಸಾಯೋಕೆ ಸಿದ್ಧವಾಗಿರು ಎಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದ. ಸ್ವಲ್ಪ ಸಮಯ ಮೌನವೇ ತುಂಬಿತ್ತು ಅಲ್ಲಿ. ನಂತರ ತನ್ನ ಸಹಚರರ ಮೂಲಕ ಐಸ್ ಕ್ಯೂಬ್ ತರಿಸಿದ ಶಕ್ತಿ ರಕ್ಷಿತ್ನ ಊದಿದ ಕೆನ್ನೆಯ ಮೇಲಿಟ್ಟುಕೊಳ್ಳಲು ಕೊಟ್ಟಿದ್ದ. ಅವನು ಚೇತರಿಸಿಕೊಂಡ ಸ್ವಲ್ಪ ಸಮಯದ ನಂತರ, ನೀನು ಮಾಡಿರುವ ತಪ್ಪಿಗೆ ನಿನಗೆ ಕೊಟ್ಟಿರುವ ಶಿಕ್ಷೆ ಕಡಿಮೆನೆ, ಹೋಗಲಿ ಬಿಡು, ಆ ಲ್ಯಾಂಡ್ ವಿಷಯ ಎಲ್ಲಿಗೆ ಬಂತು ಎಂದು ಕೇಳಿದ್ದ. ಈಗ ರಕ್ಷಾಗೆ ನನ್ನ ಮೇಲೆ ಪೂರ್ತಿಯಾಗಿ ನಂಬಿಕೆ ಬಂದಿದೆ ಬಾಸ್, ಆದರೆ ಆ ಸೈಟ್ ಮಾತ್ರ ಅವಳು ಯಾರಿಗೂ ಬರೆದುಕೊಡಲ್ಲ ಅಂತಿದ್ದಾಳೆ. ರೌಡಿಗಳನ್ನು ಬಿಟ್ಟು ಎದುರಿಸಿ ಆ ಲ್ಯಾಂಡ್ನಿಂದಲೇ ನಿನ್ನ ಜೀವಕ್ಕೆ ಅಪಾಯವಿದೆ, ಅದಕ್ಕೆ ಅದನ್ನು ನನ್ನ ಹೆಸರಿಗೆ ಬರೆದು ಬಿಡು, ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಅವಳಿಗೆ ಎಮೋಷನ್ ಬ್ಲ್ಯಾಕ್ಮೇಲ್ ಮಾಡಿದೆ. ಆದರೆ ಅವಳು ನನಗೆ ಉಲ್ಟಾ ಹೊಡೆದು, ನನಗೆ ಏನಾದರೂ ಆದರೆ ಕಾಪಾಡೋಕೆ ನೀವಿದ್ದೀರಾ, ಆದರೆ ನಿಮಗೆ ಏನಾದರೂ ಆದರೆ ನನ್ನ ಗತಿ ಏನು? ಅದಕ್ಕೆ ಆ ಲ್ಯಾಂಡ್ ನನ್ನ ಹೆಸರಿನಲ್ಲಿಯೇ ಇರಲಿ, ಅಕಸ್ಮಾತ್ ಸಾವು ಬರುವುದಾದರೆ ಅದು ಮೊದಲು ನನಗೆ ಬರಲಿ ಎಂದು ಬಿಟ್ಟಳು.
ಹೋಗಲಿ, ಅದನ್ನು ಬೇರೆ ಯಾರಿಗಾದರೂ ಮಾರೋಣ ಅಂತ ಹೇಳಿದರೆ ಅದು ನನ್ನ ತವರು ಮನೆ ಕಡೆಯಿಂದ ಸಿಕ್ಕ ಉಡುಗೊರೆ, ನನ್ನ ಜೀವವಿರುವವರೆಗೂ ಅದನ್ನು ಮಾರಲ್ಲ ಎನ್ನುತ್ತಿದ್ದಾಳೆ. ಅದಕ್ಕೆ ಈ ವಿಷಯವನ್ನು ಆರ್ಯ ಬಳಿ ಮಾತನಾಡಬೇಕು ಅಂದುಕೊಂಡಿದ್ದೀನಿ. ಅಕ್ಕನ ಜೀವಕ್ಕೆ ಅಪಾಯವಿದೆ ಅಂದರೆ ಅವನೇ ಅವನ ಅಕ್ಕನನ್ನು ಕನ್ವಿನ್ಸ್ ಮಾಡ್ತಾನೆ ಎಂದು ಹೇಳಿದ ರಕ್ಷಿತ್. ಅದನ್ನು ಕೇಳಿದ ಶಕ್ತಿ, ಇಷ್ಟೆಲ್ಲ ರಿಸ್ಕ್ ತೆಗೆದುಕೊಳ್ಳುವ ಬದಲು ಅವಳ ಕತೆ ಮುಗಿಸಿದರೆ ಅವಳ ಆಸ್ತಿಯೆಲ್ಲ ನಿನಗೆ ಬರುತ್ತಿತ್ತಲ್ಲ, ಆಮೇಲೆ ನಮಗಿಷ್ಟ ಬಂದಂತೆ ಮಾಡಬಹುದಿತ್ತು ಎಂದಿದ್ದ. ಮರುಕ್ಷಣವೇ ಅವನ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ರಕ್ಷಿತ್, ಅದು ಅಷ್ಟು ಸುಲಭವಾಗಿದ್ದರೆ ಯಾವತ್ತೂ ಅದನ್ನು ಮಾಡುತ್ತಿದ್ದೆ. ಅವಳಪ್ಪ ಅದನ್ನು ಅವಳಿಗೆ ಕೊಡುವಾಗ ಸುಮ್ಮನೆ ಕೊಟ್ಟಿಲ್ಲ. ಅವಳು ಬದುಕಿರುವವರೆಗೂ ಅವಳದನ್ನು ಏನು ಬೇಕಾದರೂ ಮಾಡಬಹುದು. ಆದರೆ ಆ ಲ್ಯಾಂಡ್ ಅವಳ ಹೆಸರಿನಲ್ಲಿ ಇರುವಾಗಲೇ ಅವಳೇನಾದರೂ ಸತ್ತರೆ ಆ ಲ್ಯಾಂಡ್ ಟ್ರಸ್ಟ್ಗೆ ಹೋಗುವ ಹಾಗೆ ಬಂದೋಬಸ್ತ್ ಮಾಡಿದ್ದಾನೆ. ನೋಡೋಣ, ಆರ್ಯನಿಂದ ಅವಳಿಗೆ ಬುದ್ಧಿ ಹೇಳಿಸಿ ಅದನ್ನು ಮಾರಲು ಒಪ್ಪಿಸುತ್ತೇನೆ. ನಮ್ಮ ಕಡೆಯವರೇ ಯಾರಾದರೂ ಕೊಂಡುಕೊಂಡರಾಯಿತು ಎಂದವನ ಮಾತಿಗೆ, ವಾಟ್, ಈಗ ಅದರ ಮೇಲೆ ದುಡ್ಡು ಬೇರೆ ಹಾಕಬೇಕಾ? ಹಾಗೆ ದುಡ್ಡು ಕೊಟ್ಟು ಕೊಂಡುಕೊಳ್ಳುವುದಿದ್ದರೆ ಇಷ್ಟು ದಿನ ಕಾಯೋ ಅಗತ್ಯವೇ ಇರಲಿಲ್ಲ. ಅದೇನೋ ಚಿನ್ನದ ಮೊಟ್ಟೆ ಇಡುವ ಕೋಳಿಯೇ? ಹಾಗಂತ ಅದರ ಮೇಲೆ ಕೋಟಿಗಟ್ಟಲೆ ಸುರಿಯೋಕೆ ನನಗೆ ಇಷ್ಟ ಇಲ್ಲ ಎಂದಿದ್ದ ಶಕ್ತಿ. ನೋಡಿ ಬಾಸ್, ಈಗ ಇದು ಬಿಟ್ಟು ಬೇರೆ ದಾರಿ ಇಲ್ಲ. ಒಂದು ಕೆಲಸ ಮಾಡುವ, ಲ್ಯಾಂಡ್ ಮಾರಿದ ಹಣ ಹೇಗಾದರೂ ನನ್ನ ಅವಳ ಜಾಯಿಂಟ್ ಅಕೌಂಟ್ಗೆ ಬರುವಂತೆ ನಾನು ನೋಡಿಕೊಳ್ಳುತ್ತೇನೆ. ಹೇಗಿದ್ದರೂ ಈ ತಿಂಗಳಲ್ಲಿ ಅವಳ ಡೆಲಿವರಿ ಡೇಟ್ ಇದೆ. ಅಷ್ಟರೊಳಗೆ ನಮ್ಮ ಡೀಲ್ ಮುಗಿದು ಬಿಟ್ಟರೆ ಹೆರಿಗೆ ಸಮಯದಲ್ಲೇ ಅವಳಿಗೊಂದು ಗತಿ ಕಾಣಿಸಿ ಹೆರಿಗೆಯಲ್ಲಿ ಕಾಂಪ್ಲಿಕೇಶನ್ ಇದ್ದಿದ್ದರಿಂದ ಪ್ರಾಣ ಹೋಯಿತು ಎಂದು ನಂಬಿಸಿದ್ದರಾಯಿತು. ಹೇಗಿದ್ದರೂ ಅವಳು ಸತ್ತ ಮೇಲೆ ಜಾಯಿಂಟ್ ಅಕೌಂಟ್ನಲ್ಲಿರುವ ದುಡ್ಡು ಪೂರ್ತಿಯಾಗಿ ನನ್ನದಾಗುತ್ತೆ. ಆ ಕಡೆ ಲ್ಯಾಂಡ್ಗೆ ಲ್ಯಾಂಡ್ ಉಳಿಯಿತು, ಈ ಕಡೆ ದುಡ್ಡಿಗೆ ದುಡ್ಡು ಉಳಿಯಿತು ಅಷ್ಟೇ ಎಂದು ಏನೋ ಸಾಧಿಸುವವನಂತೆ ರಕ್ಷಿತ್ ಹೇಳಿದ್ದು ಕೇಳಿ ಸರಿಯಾಯಿತು, ಪ್ಲಾನ್ ಏನೋ ಓಕೆ, ಆದರೆ ತುಂಬ ಹುಷಾರಾಗಿ ಮುಂದುವರಿಸಬೇಕು. ಅದೇನು ಮಾಡ್ತೀಯ ಮಾಡು, ಒಟ್ಟಿನಲ್ಲಿ ಇನ್ನೊಂದು ತಿಂಗಳಲ್ಲೇ ಆ ಲ್ಯಾಂಡ್ ನನ್ನ ಕೈ ಸೇರಬೇಕು. ನೀನಿನ್ನು ಹೊರಡು ಎಂದಿದ್ದ ಶಕ್ತಿ. ಅವನು ಎದ್ದು ಇನ್ನೇನು ಡೋರ್ ತೆಗೆದು ಹೋಗಬೇಕೆನ್ನುವಷ್ಟರಲ್ಲಿ ಒಂದು ಮಾತು ಚೆನ್ನಾಗಿ ನೆನಪಿಟ್ಟುಕೋ ಅಬ್ದುಲ್, ಮತ್ತೇನಾದರೂ ಮೋಸ ಮಾಡೋಕೆ ನೋಡಿದರೆ ನೀನಾಗಿ ನೀನೇ ಸಾವಿಗೆ ಆಹ್ವಾನ ಕೊಟ್ಟಂತೆ, ನೆನಪಿರಲಿ ಎಂದು ವಾರ್ನಿಂಗ್ ಮಾಡಿಯೇ ಕಳುಹಿಸಿದ ಶಕ್ತಿ. ಅವನು ಹೋದ ಕೂಡಲೇ ಆರಾಧ್ಯಳ ಫೋಟೋ ನೋಡುತ್ತಾ ಕುಳಿತ ಶಕ್ತಿ, ಆದಷ್ಟು ಬೇಗ ನನ್ನವಳಾಗು ಬೇಬಿ, ನಿನ್ನನ್ನು ನೋಡುತ್ತಿದ್ದರೇನೆ ಮತ್ತೇರುತ್ತಿದೆ, ನೀನು ರಮ್ಯಾ ಥರ ಅಲ್ಲ, ಅದೇನೋ ಆಕರ್ಷಣೆ ಇದೆ ನಿನ್ನಲ್ಲಿ ಎಂದುಕೊಂಡವನು ಹೋದ ವಾರ ಬಿಸ್ನೆಸ್ ಕಾನ್ಫರೆನ್ಸ್ನಲ್ಲಿ ಅವಳನ್ನು ನೋಡಿದ್ದು, ಮಾತನಾಡಿದ್ದು, ಅವಳು ಶೇಕ್ ಹ್ಯಾಂಡ್ ಮಾಡಿದಾಗ ಆದ ಸ್ಪರ್ಶ, ಅವಳ ಮೈಮಾಟ ಎಲ್ಲ ನೆನೆದವನು ಅವಳ ಮತ್ತಲ್ಲಿ ತೇಲಾಡುತ್ತಿದ್ದ. ಇನ್ನು ಅವನ ಆಸೆಗಳನ್ನು ಹತ್ತಿಕ್ಕಲಾಗದೆ ಅಲ್ಲೇ ಡ್ರಾಯರ್ನಲ್ಲಿದ್ದ ಸಿರಿಂಜ್ ತೆಗೆದು ಚುಚ್ಚಿಕೊಂಡವನು ತನ್ನ ಕ್ಯಾಬಿನ್ ಎದುರು ಇದ್ದ ರೂಮಿಗೆ ನಡೆದಿದ್ದ. ಅಲ್ಲಿದ್ದ ಒಂದು ಹೊಸ ಹುಡುಗಿಯ ಮೇಲೆ ತನ್ನ ಕಾಮದಾಸೆ ತೀರಿಸಿಕೊಂಡವನು ಗಂಟೆಗಳ ನಂತರ ಹೊರಬಂದಿದ್ದ. ಇತ್ತ ಹರ್ಷ ಆಕಾಂಕ್ಷ ಬರೆದಿಟ್ಟು ಹೋದ ಪತ್ರವನ್ನು ಪದೇ ಪದೇ ಓದುತ್ತಾ ಮತ್ತಷ್ಟು ಕುಗ್ಗಿ ಹೋದ. ಆದರೆ ಆ ಪತ್ರವನ್ನು ಓದಿದ ಪ್ರತಿ ಬಾರಿಯೂ ಅವಳು ತನ್ನಿಂದ ದೂರಾಗಿದ್ದು ಅರಿವಾಗಿತ್ತೇ ಹೊರತು ಅವಳು ಬರೆದ ಕೊನೆಯ ಸಾಲುಗಳನ್ನು ಸರಿಯಾಗಿ ಗಮನಿಸಿರಲಿಲ್ಲ. ಎಲ್ಲರೂ ಆಸ್ಪತ್ರೆಯಲ್ಲಿ ಬ್ಯುಸಿಯಾದರೆ ಇವನು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಆಕಾಂಕ್ಷಳನ್ನು ಹುಡುಕುವುದರಲ್ಲೇ ಬ್ಯುಸಿಯಾಗಿ ಬಿಟ್ಟ. ಇನ್ನು ರಾತ್ರಿಯಂತೂ ಅವಳು ಬರೆದ ಪತ್ರ ಹಿಡಿದು ಸುಸ್ತಿನಿಂದ ಮಲಗಿಬಿಡುತ್ತಿದ್ದ. ಮೂರೇ ಮೂರು ದಿನಕ್ಕೆ ಸರಿಯಾಗಿ ಊಟ ನಿದ್ದೆ ಇಲ್ಲದೆ ಇಳಿದು ಹೋಗಿದ್ದ. ಅವನಿಗೆ ಬುದ್ಧಿ ಹೇಳಿ ಹೇಳಿ ಸೋತು ಹೋಗಿದ್ದರು ಅನುಪಮಾ ಅವರು. ಆರಾಧ್ಯ ತನ್ನ ತಂದೆಯನ್ನು ನೋಡಿಕೊಳ್ಳಲು ಆಸ್ಪತ್ರೆಯಲ್ಲಿ ಉಳಿದಿದ್ದರಿಂದ ಅವಳಿಗೆ ಹರ್ಷನ ಪರಿಸ್ಥಿತಿ ತಿಳಿದಿರಲಿಲ್ಲ. ಅಂತೂ ಇಂತೂ ನಾಲ್ಕು ದಿನಗಳ ನಂತರ ಇಂದು ಆಸ್ಪತ್ರೆಯ ವಾಸದಿಂದ ಮುಕ್ತಿ ಸಿಗುವುದರಲ್ಲಿ ಇತ್ತು ಶ್ರೀನಿವಾಸ್ ಅವರಿಗೆ. ಅವರಿಗೆ ತಮ್ಮ ಮನೆಗೆ ಹೋಗಲು ಇಷ್ಟವಿಲ್ಲ. ಅಲ್ಲಿ ಹೋದರೂ ತನ್ನನ್ನು ಕಾಳಜಿ ಮಾಡಿ ನೋಡಿಕೊಳ್ಳುವವರು ಯಾರೂ ಇಲ್ಲವೆಂಬುದು ಎಂದೋ ತಿಳಿದು ಹೋಗಿದೆ. ಹಾಗಂತ ಮಗಳ ಮನೆಗೆ ಹೋಗಲು ಮುಜುಗರ. ಅದರಲ್ಲೂ ಅಂದು ಆರಾಧ್ಯಳ ಮಾತು ಕೇಳಿದ ಆಗಿನಿಂದ ಒಳಗೊಳಗೆ ಪಶ್ಚಾತ್ತಾಪ ಪಡುತ್ತಿದ್ದರು. ಆದರೆ ಆರಾಧ್ಯ ಮಾತ್ರ ಡಿಸ್ಚಾರ್ಜ್ ನಂತರ ತನ್ನ ತಂದೆಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಲು ನಿರ್ಧರಿಸಿದ್ದಳು. ಏಕೆಂದರೆ ಈ ಮೂರು ದಿನದಲ್ಲೇ ಅವಳಿಗೆ ತಿಳಿದು ಹೋಗಿತ್ತು ಆ ಮನೆಯಲ್ಲಿ ತನ್ನ ತಂದೆಯನ್ನು ಎಷ್ಟರ ಮಟ್ಟಿಗೆ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಾರೆಂದು. ಅವರ ಡಿಸ್ಚಾರ್ಜ್ ವೇಳೆಗೆ ಬಂದ ಮನೆಯವರು ಆರಾಧ್ಯ ಶ್ರೀನಿವಾಸ್ ಅವರನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದಾಗಲೂ ಕೂಡ, ಅಯ್ಯೋ ಮನೆಯಲ್ಲಿ ಇಷ್ಟು ಜನರಿದ್ದು ನೀನು ಅವರನ್ನು ನಿನ್ನ ಮನೆಗೆ ಕರೆದುಕೊಂಡು ಹೋದರೆ ಜನ ನಮ್ಮನ್ನು ಆಡಿಕೊಳ್ಳುತ್ತಾರೆ ಅಷ್ಟೆ ಎಂಬ ಮಾತು ಬಂತೇ ಹೊರತು ನಾವು ಅವರನ್ನು ನೋಡಿಕೊಳ್ಳುತ್ತೇವೆ ಎಂಬ ಮಾತು ಅವರ ಬಾಯಿಂದ ಬರಲೇ ಇಲ್ಲ. ಆರಾಧ್ಯ ಕೂಡ, ನೋಡಿ ನಾನು ನಿಮ್ಮನ್ನು ಕೇಳುತ್ತಿಲ್ಲ, ನನ್ನ ನಿರ್ಧಾರವನ್ನು ತಿಳಿಸುತ್ತಿದ್ದೇನೆ ಅಷ್ಟೆ. ನೀವು ಒಪ್ಪಿದರೂ ಒಪ್ಪದಿದ್ದರೂ ನಾನವರನ್ನು ಕರೆದುಕೊಂಡು ಹೋಗುವುದು, ಮತ್ತೆ ಇದು ಅಪ್ಪನ ಇಚ್ಛೆ ಕೂಡ ಹೌದು ಎಂದವಳು ಮರು ಮಾತಿಗೆ ಅವಕಾಶ ನೀಡದೆ ಹೊರ ನಡೆದಿದ್ದಳು. ಅವಳ ಮಾತಿಗೆ ಶ್ರೀನಿವಾಸ್ ಅವರ ಮನಸ್ಸು ತುಂಬಿ ಬಂದಿತ್ತು. ಅವಳ ಮಾತಿಗೆ ಶ್ರೀನಿವಾಸ್ ಮನೆಯವರಿಗೆ ಕೋಪ ಬಂದಿದ್ದಾದರೂ ಮತ್ತೇನು ಮಾತನಾಡಲಿಲ್ಲ. ಏಕೆಂದರೆ ಅವರ್ಯಾರಿಗೂ ಶ್ರೀನಿವಾಸ್ ಅವರನ್ನು ನೋಡಿಕೊಳ್ಳುವ ಇರಾದೆಯೇ ಇರಲಿಲ್ಲ. ಆದರೂ ಸುಮ್ಮನಿರಲಾಗದೆ ಶ್ರೀನಿವಾಸ್ ಬಳಿ ಆರಾಧ್ಯ ಬಗ್ಗೆ ದೂರು ಹೇಳಲು ನೋಡಿದ್ದರು. ಶ್ರೀನಿವಾಸ್ ಅವರು ಮಾತ್ರ ಅದು ಕೇಳಿಸಿದರೂ ಕೇಳಿಸದಂತೆ ಕಣ್ಣು ಮುಚ್ಚಿ ಮಲಗಿಬಿಟ್ಟರು. ಕೊನೆಗೂ ಶ್ರೀನಿವಾಸ್ ಅವರನ್ನು ಆರಾಧ್ಯಳ ಮನೆಗೆ ಕರೆತಂದಿದ್ದಳು. ಆರಾಧ್ಯ ಮನೆಗೆ ಬಂದ ಕೂಡಲೇ ಹರ್ಷನ ಪರಿಸ್ಥಿತಿಯನ್ನು ಅವಳಿಗೆ ವಿವರಿಸಿದ್ದರು ಅನುಪಮ ಅವರು. ಅದನ್ನು ಕೇಳಿದ ಕೂಡಲೇ ಹರ್ಷನ ರೂಮ್ಗೆ ಕಡೆಗೆ ನಡೆದಿದ್ದಳು ಆರಾಧ್ಯ. ಇತ್ತ ಹರ್ಷ ಆಕಾಂಕ್ಷಳ ನೆನೆದು ನೆನೆದು ಹೈರಾಣಾಗಿದ್ದ. ಈ ಮೂರ್ನಾಲ್ಕು ದಿನಗಳಲ್ಲಿ ಸರಿಯಾದ ಊಟ ನಿದ್ದೆ ಇಲ್ಲದೆ ಹಿಡಿದು ಹೋಗಿದ್ದ. ಅದರಲ್ಲೂ ನಿನ್ನೆ ರಾತ್ರಿ ಅವನಿಗೆ ತಿಳಿದ ಸತ್ಯ ಅವನ ಮನದಲ್ಲಿ ಆತಂಕ ಮೂಡಿಸಿ ಅವನನ್ನು ಚಿಂತೆಗೆ ದೂಡಿಬಿಟ್ಟಿತು. ಅಷ್ಟಕ್ಕೂ ನಿನ್ನೆ ರಾತ್ರಿ ಏನಾಗಿತ್ತು? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.